ನೋಡ್ಕೊಂಡ್ ಬರೋಣ ಬನ್ನಿ. ರೋಹಿಣಿಗೆ ದಿನೇಶ ಕ್ರಿಶ್ ಜೊತೆ ಸೆಲ್ಫಿ ತಗೊಂಡಿರೋ ಫೋಟೋನ ಕಳ್ಸಿರ್ತಾನೆ. ಇದನ್ನ ನೋಡಿ ರೋಹಿಣಿ ಶಾಕ್ ಆಗಿರ್ತಾಳೆ. ತಕ್ಷಣ ದಿನೇಶ್ಗೆ ಫೋನ್ ಮಾಡ್ತಾಳೆ ರೋಹಿಣಿ. ಅವನು ಕಲ್ಯಾಣಿ ಸೇಮ್ ನಿನ್ ಮಗ ನಿನ್ನ ಹಾಗೆ ಇದ್ದಾನೆ. ಆಗ ರೋಹಿಣಿ ಏಯ್ ಎಲ್ಲಿದೀಯಾ ಅಂತ ಕೇಳ್ತಾಳೆ. ನಿಮ್ಮೂರಲ್ಲೇ ಇದ್ದೀನಿ, ನಿನ್ ಮಗ ಎಷ್ಟ್ ಚೆನ್ನಾಗಿ ಕ್ರಿಕೆಟ್ ಆಡ್ತಾನೆ ಗೊತ್ತಾ ಅಂತಾನೆ. ಫೋರ್ ಎಲ್ಲ ಹೊಡಿತಾ ಇದ್ದಾನೆ, ಸ್ವಲ್ಪ ದಿನ ನನ್ ಕಾಟ ಇಲ್ದೆ ನೆಮ್ಮದಿಯಾಗಿದ್ದೆ ಅನ್ಸುತ್ತೆ. ಆಗ ರೋಹಿಣಿ ನನ್ ಮಗನ್ಗೆ ಏನಾದ್ರೂ ಆದ್ರೆ ಅಂತಾಳೆ. ಯಾವ್ದೋ ಒಂದ್ ಕೇಸಲ್ಲಿ ಫಿಟ್ ಆಗಿ ಇಷ್ಟ್ ದಿನ ಜೈಲಲ್ಲಿದ್ದೆ ಅಂದ ಹಾಗೆ ನಿನ್ ಗಂಡನ್ಗೆ ಎರಡು ಲೆಟ್ರ್ ಬಂದಿರ್ಬೇಕಲ್ಲ, ಅದನ್ನೆಲ್ಲ ನಾವೇ ಕಳ್ಸಿರೋದು ಅಂತಾನೆ. ಆಗ ರೋಹಿಣಿ ಏಯ್ ನನ್ ಮಗನ್ಗೆ ಏನಾದ್ರೂ ಆಗ್ಬೇಕು ಅಂತಾಳೆ. ಪಾಪ ಅವ್ನು ಇನ್ನೂ ಚಿಕ್ಕ ಹುಡ್ಗ, ನಾನ್ ಹೇಳಿದ್ದೇನಾದ್ರೂ ನೀನ್ ಮಾಡ್ದೆ ಹೋದ್ರೆ ಆಗ ಅವನ್ನ ಹಾಗೆ ಇಲ್ಲಿಂದ ಕರ್ಕೊಂಡು ಹೋಗ್ಬಿಡ್ತೀನಿ ನನ್ ಜೊತೆ ಅಂತಾನೆ. ಅಂದಾಗೆ ನಿಮ್ ತಾಯಿ ಹುಷಾರಿಲ್ಲ ಅಂತ ಕೇಳ್ಪಟ್ಟೆ ಅಂದಾಗ ಏಯ್ ಲೂಸು ಏನೋ ಬೇಕು ನಿನ್ಗೆ ಅಂತಾಳೆ ರೋಹಿಣಿ. ಈಗ ಬಂದೆ ನೋಡು ದಾರಿಗೆ, ನಾನ್ ನಿನ್ಗೆ ಒಂದ್ ಲೊಕೇಶನ್ ಕಳಿಸ್ತೀನಿ, ನಾಳೆ ಸಂಜೆ ಐದ್ ಗಂಟೆಗೆ ನೀನ್ ಅಲ್ಲಿಗೆ ಬಂದ್ರೆ ನನ್ಗೇನ್ ಬೇಕು ಅಂತ ನಾನ್ ನಿನ್ಗೆ ಆಮೇಲೆ ಹೇಳ್ತೀನಿ ಅಂತೇಳಿ ಫೋನ್ ಕಟ್ ಮಾಡ್ತಾನೆ. ರೋಹಿಣಿ ಶಾಕಲ್ಲಿ ಹಾಗೆ ನಿಂತಿರ್ತಾಳೆ. ಈಗ ಓನರ್ ಬರ್ತಿದ್ದಾರೆ ಕಣೋ ಅಂತ. ಅವ್ರು ಇಲ್ಲಿಗ್ ಬರ್ದೆ ಇನ್ನೆಲ್ಗೋ ಹೋಗ್ತಾರೆ, ಬರ್ಲಿ ಬಿಡು ಅಂತಾನೆ. ಅವ್ರ ಫ್ಯಾಮಿಲಿ ಎಲ್ಲ ಬರ್ತಿದ್ದಾರೆ ಕಣೋ ಅಂತ ಹೇಳಿದಾಗ ಬರ್ಲಿ ಬಿಡು ಅಂತ ರವಿ ತನ್ ಪಾಡಿಗೆ ತನ್ ಕೆಲಸ ಮಾಡ್ತಿರ್ತಾನೆ. ಏ ರವಿ ಅಲ್ಲಿ ನೋಡು, ಅವ್ರ ವೈಫು ಅವ್ರ ಮಗಳು ಎಲ್ಲರೂ ಬರ್ತಿದ್ದಾರೆ ಕಣೋ ಅಂತ ಹೇಳಿದಾಗ ಓನರ್ ಬಂದು ಬಾಯ್ಸ್ ಬನ್ನಿ ಅಂತ ಕರೀತಾರೆ. ಅವ್ರ ವೈಫ್ ಮತ್ತೆ ಮಗಳನ್ನ ಪರಿಚಯ ಮಾಡಿಸ್ತಾರೆ. ನಮಸ್ಕಾರ ಮಾಡ್ತಾರೆ ಎಲ್ರು. ನನ್ ಮಗಳು ಫಾರಿನ್ ಅಲ್ಲಿ ಹೋಟೆಲ್ ಮ್ಯಾನೇಜ್ಮೆಂಟ್ ನ ಓದ್ಕೊಂಡ್ ಬಂದಿದ್ದಾಳೆ, ಇನ್ಮೇಲೆ ಹೋಟೆಲ್ನ ಅವಳ ಕೈಗೆ ಟೇಕ್ ಓವರ್ ಮಾಡ್ತಿದ್ದೀನಿ ಅಂತಾರೆ. ಅವ್ರ ಮಿಸೆಸ್ ಹೇಳ್ತಾರೆ ಮಗಳಿಗೆ, ಇನ್ನೊಂದ್ ಸ್ವಲ್ಪ ದಿನ ವೇಟ್ ಮಾಡ್ಬೋದಿತ್ತಲ್ಲ, ಮದ್ವೆ ಆದ್ಮೇಲೆ ಈ ಕೆಲಸ ಎಲ್ಲ ನೋಡ್ಕೋಬೋದಾಗಿತ್ತು ಅಂತ. ಮದ್ವೆ ಆಗೋಕೆ ಈಗೇನ್ ಅರ್ಜೆಂಟು, ನನ್ ಮದ್ವೆ ಆಗಲ್ಲ ಅಂತಾರೆ ಅವ್ರ ಮಗಳು. ಈಗೇನ್ ಕಷ್ಟ ಆಗಿದೆ ಅಂತ ಕೇಳಿದಾಗ ಈಗ ತಾನೇ ಫಾರಿನಿಂದ ಓದ್ಕೊಂಡ್ ಬಂದಿದ್ಯಾ, ಸ್ವಲ್ಪ ದಿನ ರೆಸ್ಟ್ ತಗೋಬೋದಿತ್ತು ಅಂತಾರೆ. ಓನರ್ ಹೇಳ್ತಾರೆ ನನ್ ಮಗಳ ಮೇಲೆ ನಂಗೆ ನಂಬಿಕೆ ಇದೆ, ನೀನ್ ಸುಮ್ನೆ ಇರು ಅಂತ. ರವಿ ಫ್ರೆಂಡ್ ಹೇಳ್ತಿರ್ತಾನೆ, ಪರವಾಗಿಲ್ಲ ಕಣ, ನಮ್ ಓನರ್ ಹಿಂದಿಲೆಲ್ಲ ಮಾತಾಡ್ತಿದ್ದಾರೆ ಅಂತಾನೆ. ಓನರ್ ರವಿ ಅಂತ ಹೇಳಿ ಅವ್ರ ಮಗಳಿಗೆ ರವಿನ ಪರಿಚಯ ಮಾಡ್ಸಿರ್ತಾರೆ. ನಮ್ಮ ಹೋಟೆಲ್ನ ಶೆಫ್ ಅಂತ ಹೇಳಿದ್ನಲ್ಲ ರವಿ ಇವರೇ ಅಂತ ಹೇಳ್ತಾರೆ. ವೆರಿ ಟ್ಯಾಲೆಂಟ್ ಪರ್ಸನ್ ಅಂತ ಹೇಳಿದಾಗ ಹಾಯ್ ನಮಸ್ತೆ ಅಂತಾನೆ ರವಿ. ಡ್ಯಾಡಿ ನಿಮ್ ಬಗ್ಗೆ ಎಲ್ಲ ಹೇಳಿದ್ದಾರೆ ಅಂತಾಳೆ ಅವಳು. ಓನರ್ ಮತ್ತೆ ಅವ್ರ ಹೆಂಡತಿ ನಂಗೆ ಟೈಮ್ ಆಯ್ತು ಅಂತ ಅಲ್ಲಿಂದ ಹೊರಡ್ತಾರೆ. ಓನರ್ ಹೇಳ್ತಾರೆ, ರವಿ ನಮ್ಮ ಹೋಟೆಲ್ನ ಡೀಟೇಲ್ಸ್ ಎಲ್ಲಾನು ನನ್ನ ಮಗಳಿಗೆ ಹೇಳ್ಬಿಡು, ಎಲ್ಲಾನು ಕರ್ಕೊಂಡೋಗಿ ನೀನೇ ತೋರ್ಸು, ಒಂದು ಬಿಡ್ಬೇಡ ಅಂತ ಹೇಳ್ತಾರೆ. ಸರಿ ಸರ್ ಅಂತೇಳಿ ಬನ್ನಿ ಮೇಡಮ್ ಅಂತ ಕರ್ಕೊಂಡು ಹೋಗ್ತಾನೆ ರವಿ. ನಮ್ ಡ್ಯಾಡ್ ನನ್ಗೆ ಎಲ್ಲಾನು ಹೇಳಿದ್ದಾರೆ, ಒಂದ್ಸರಿ ಏನೇನ್ ಮಾಡ್ತೀರಾ ಅಂತ ನಾನು ನೋಡ್ಬೇಕು, ಮೆನು ಕಾರ್ಡ್ ಪ್ಲೀಸ್ ಅಂತಾರೆ. ಓನರ್ ಮತ್ತೆ ಅವ್ರ ಮಿಸಸ್ ಹೋಗ್ತಿದ್ದಂಗೆ ಈ ಕಡೆ ಹೋಟೆಲ್ಗೆ ರವಿ ನೋಡಕ್ಕೆ ಅಂತ ಶ್ರುತಿ ಬರ್ತಾಳೆ. ಮ್ಯಾಮ್ ಅಂತ ಕರಿಬೇಡಿ, ನೀತು ಅಂತ ಕರೀರಿ ಅಂತ ಒಬ್ರಿಗೊಬ್ರು ಪರಿಚಯ ಮಾಡ್ಕೊಟ್ಟಿರ್ತಾರೆ. ರವಿ ಫ್ರೆಂಡ್ ಶ್ರುತಿನ ನೋಡಿ ಅಲ್ಲಿ ನೋಡು ಅಂತಾನೆ. ಓನರ್ ಮಗಳು ಪರ್ಮಿಷನ್ ತಗೊಂಡು ಶ್ರುತಿ ಹತ್ರ ಮಾತಾಡಕ್ ಬರ್ತಾನೆ ರವಿ. ಮತ್ತೆ ಓನರ್ ಮಗಳು ಕರೀತಾರೆ. ಅವನು ವಿವರಣೆ ಕೊಡೋಕೋಸ್ಕರ ಅವ್ರ ಹತ್ರ ಹೋಗ್ತಾನೆ. ಸ್ವಲ್ಪ ವೇಟ್ ಮಾಡು ಅಂತ ಶ್ರುತಿಗೆ ಹೇಳಿರ್ತಾನೆ. ರವಿ ನಿಮ್ಗೆ ಕುಕ್ಕಿಂಗ್ ಬಗ್ಗೆ ತುಂಬಾ ಗೊತ್ತಿದೆ, ಹಾಗಂದಾಗ ಹೌದು ಮೇಡಮ್, ನಾನು ಇಲ್ಲೇ ಶೆಫ್ ಆಗಿದ್ದೀನಲ್ವಾ ಅದಕ್ಕೆ ಅಂತಾನೆ. ನನಗೂ ತುಂಬಾ ಐಡಿಯಾಸ್ ಬಂದಿದೆ, ನಾವಿಬ್ರು ಸೇರಿ ತುಂಬಾ ಚೆನ್ನಾಗಿ ಕೆಲಸ ಮಾಡ್ಬೋದು ಅಂದಾಗ ಶೋರ್ ಮೇಡಮ್ ಅಂತಾನೆ. ಬಾಯ್ಸ್ ಎಲ್ರು ಬನ್ನಿ ಅಂತ ಕರೆದಾಗ ಎಲ್ರು ಬರ್ತಾರೆ. ನನ್ನನ್ನ ಓನರ್ ಅಂತೆಲ್ಲ ಅನ್ಕೊಳ್ಳೋದು ಬೇಡ, ನಾನು ನಿಮ್ ಜೊತೆ ಕೆಲಸ ಮಾಡೋಳು ಅಂತ ಅನ್ಕೊಳ್ಳಿ, ಎಲ್ಲರೂ ಫ್ರೆಂಡ್ಲಿ ಆಗಿರೋಣ, ಆದ್ರೆ ಅದ್ರ ಅಡ್ವಾಂಟೇಜ್ ತಗೋಬಾರ್ದು ಅಂತ ಹೇಳ್ತಾರೆ. ನನಗೆ ಶಿಸ್ತು ತುಂಬಾ ಮುಖ್ಯ ಅಂತ ಹೇಳ್ತಿರ್ತಾರೆ. ಎಲ್ಲನೂ ಇವಳೇ ಹೇಳ್ತಿದ್ದಾಳೆ, ಒಳ್ಳೆ ಲೂಸ್ ತರ ಆಡ್ತಿದ್ದಾಳೆ ಅಂತ ಶ್ರುತಿ ಅನ್ಕೋತಿರ್ತಾಳೆ. ರವಿ ನಿಮ್ಗೆ ಹಿಂದಿ ಬರುತ್ತಾ ಅಂತ ಕೇಳಿದಾಗ ಇಲ್ಲ ಮೇಡಮ್, ನಂಗೆ ಕನ್ನಡ ಮಾತ್ರ ಅಂತಾನೆ ರವಿ. ನಾನ್ ನಿಮ್ಗೆ ಹಿಂದಿ ಹೇಳ್ಕೊಡ್ತೀನಿ ಅಂತಿರ್ಬೇಕಾದ್ರೆ ಶ್ರುತಿ ಎದ್ ಬಂದು ಆ ಕಷ್ಟ ಎಲ್ಲ ನಿಮಗ್ ಬೇಡ, ನಾನ್ ಹೇಳ್ಕೊಡ್ತೀನಿ ಅಂತಾಳೆ. ಯಾರಿದು ಅಂತ ಕೇಳಿದಾಗ my wife ಶ್ರುತಿ ಅಂತ ಹೇಳ್ತಾನೆ. ನಿಮ್ಗೆ ಮದ್ವೆ ಆಗಿದ್ಯಾ ನಿಜವಾಗ್ಲೂ ಅಂತ ಕೇಳ್ತಾಳೆ. ಹೌದು ಅಂತಾನೆ ರವಿ. ಓಕೆ ನಾಳೆ ಭೇಟಿಯಾಗೋಣ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಶ್ರುತಿ ಏ ರವಿ ಇವಳೇನ್ ಬಾಸ ಅಥವಾ ಲೂಸಾ ಅಂತ ಕೇಳ್ತಿರ್ತಾಳೆ. ಏ ಸುಮ್ನಿರು ಶ್ರುತಿ, ಇನ್ನೇನ್ ಮತ್ತೆ ಮ್ಯಾರೇಜ್ ಆಗಿದ್ದೀನಿ ಅಂತ ಹೇಳಿದ್ರೆ ನಿಜವಾಗ್ಲೂನಾ ಅಂತ ಕೇಳ್ತಾರೆ. ವಿಶ್ ಮಾಡ್ಬೇಕಲ್ವಾ ಅಂತಾಳೆ ಶ್ರುತಿ. ನಾನಿನ್ನೂ ಹೆಂಗ ಕಾಣ್ತೀನಲ್ಲ ಅದಕ್ಕೆ ಹಾಗಂತಿರ್ಬೇಕು ಅಂದಾಗ ನೀನು ಹೆಂಗ ಕಾಣ್ತಿದ್ಯಾ, ಅವ್ರಿಗೆ ಕೆಲಸ ಆಗ್ಬೇಕು ಅಂತ ನಿನ್ಗೆ ಹಾಗೆ ಹೇಳಿದ್ದಾರೆ ಅಷ್ಟೇ. ಆಗ ರವಿ ನಿನ್ಗೆ ಅವ್ರು ಹೊಗಳ್ತಾ ಇರೋದು ಇಷ್ಟ ಇಲ್ಲ ಅಂತ ಅಂದಂಗ ಆಯ್ತು ಅಂತಾನೆ. ಸರಿ ಬಾ ಊಟ ಮಾಡ್ಕೊಂಡು ಶಾಪಿಂಗ್ ಹೋಗೋಣ ಅಂದಾಗ ನಂಗೆ ತುಂಬಾ ಕೆಲಸ ಇದೆ ಅಂತಾನೆ. ಬಾಸ್ ಮಗಳು ಬೇರೆ ಬಂದಿದ್ದಾರೆ, ನಂಗೆ ಟೈಮೇ ಇಲ್ಲ ಅಂತ ಹೇಳಿ ಹೋಗ್ತಾನೆ. ಈ ಕಡೆ ಕುಸುಮ ಅವ್ರ ಮನೆಗೆ ಮೀನಾ ಬರ್ತಾಳೆ. ಅಮ್ಮ ಅಂತ ಕರೆದಾಗ ಬಾ ಮೀನಾ, ಏನಮ್ಮ ಮುಖ್ಯವಾದ ವಿಷಯ ಮಾತಾಡ್ಬೇಕು ಬಾ ಅಂತ ಹೇಳಿದ್ರಲ್ಲ ಅಂದಾಗ ಹೌದಮ್ಮ ಮಂಜುನ ವಿಷಯದಲ್ಲಿ ನಂಗೆ ತುಂಬಾ ಭಯ ಆಗ್ತಿದೆ ಅಂತಾರೆ ಕುಸುಮ. ಏನಮ್ಮ ಏನಾಯ್ತು ಅಂತ ಮೀನಾ ಹೇಳಿದಾಗ ಅವ್ನ ನಡವಳಿಕೆನೇ ಯಾಕೋ ಸರಿ ಬತ್ತಿಲ್ಲ ಕಣೆ. ಹೌದೇನಮ್ಮ, ಅವನೇನು ಕಾಗೆ ಸುಬ್ಬನ್ ಜೊತೆ ಓಡಾಡ್ತಿದ್ದಾನ ಅಂತಾಳೆ ಮೀನಾ. ನಾವ್ ಹೇಳಿದ್ರೆ ಎಲ್ಲಮ್ಮ ಕೇಳ್ತಾನೆ, ಕಾಲೇಜ್ಗೆ ಹೋಗ್ತಿದ್ದಾನಲ್ಲ ಕಾಗೆ ಸುಬ್ಬನ್ ಜೊತೆ ಓಡಾಡೋಕ್ ಟೈಮ್ ಎಲ್ಲಿದೆ ಅಂದಾಗ ಕಾಲೇಜ್ಗೇನೋ ಹೋಗ್ತೀನಿ ಅಂತಾನೆ ಅಷ್ಟೇ, ಅವನು ನಿಜವಾಗ್ಲೂ ಕಾಲೇಜ್ಗೆ ಹೋಗ್ತಿದ್ದಾನ ಇಲ್ವಾ ಅಂತ ನಂಗೆ ಒಂದು ಗೊತ್ತಾಗ್ತಿಲ್ಲ ಅಂತಾರೆ. ಅವ್ನು ನಡ್ಕೋತಿರೋ ರೀತಿ ಸರಿ ಇಲ್ಲ ಅಂದಾಗ ಏನಾಯ್ತು ಸರಿಯಾಗಿ ಹೇಳಮ್ಮ ಅಂತಾಳೆ. ಇದನ್ ಕೇಳಿ ನಿನ್ ಮನ್ಸಿಗೆ ಕಷ್ಟ ಆಗ್ಬೋದು ಅಂದಾಗ ಅದೇನು ಅಂತ ಹೇಳಮ್ಮ ಅಂತಾಳೆ ಮೀನಾ. ಅವನು ಬೆಳಿಗ್ಗೆ ಎದ್ದು ಹೋಗ್ತಾನೆ, ಎಲ್ಲೋಗ್ತಾನೆ ಅಂತ ಗೊತ್ತಿಲ್ಲ, ಆದ್ರೆ ಸಂಜೆ ಲೇಟಾಗಿ ಬರ್ತಾನೆ. ಅವನ್ ಜೇಬಲ್ಲಿ ನೋಡಿದ್ರೆ ಸಿಗರೇಟ್ ಸಿಕ್ತು ನಿನ್ನೆ ದಿನ. ಏನಮ್ಮ ಹೇಳ್ತಿದೀಯಾ ಅಂತ ಮೀನಾ ಕೇಳ್ತಾಳೆ. ಏನು ಮಂಜ ಸಿಗರೇಟ್ ಸೇತಿದಾನ ಅಂದಾಗ ಅದನ್ನೇ ಅಮ್ಮ ನಾನು ನಿಂಗೆ ಹೇಳಕ್ ಬಂದಿರೋದು ಅಂತಾರೆ ಕುಸುಮ. ನಾನು ಅವ್ನ್ಗೆ ಹೇಳ್ದೆ ಕಾಗೆ ಸುಮ್ಮ ಜೊತೆ ಓಡಾಡ್ಬೇಡ ಅಂತ, ಅವನು ನನ್ನ ಫ್ರೆಂಡು ಅಂತ ಹೇಳ್ದ, ಆದ್ರೆ ಈಗ ಸಿಗರೇಟ್ ಬೇರೆ ಸೇದಿದಾನ ಅಂತ ಮೀನಾ ಕೋಪ ಮಾಡ್ಕೊಂಡು ಹೇಳ್ತಿರ್ತಾಳೆ. ಇದಕ್ಕೆಲ್ಲ ಕಾರಣ ಆ ಕಾಗೆ ಸುಬ್ಬನೇ ಆಗಿರ್ತಾನೆ. ನೀನ್ ಅವನ್ನ ಜೋರಾಗಿ ಕೇಳ್ಬೇಕಾಗಿತ್ತಮ್ಮ, ಏನಿದು ಸಿಗರೇಟ್ ಆಗಿದೆ ಜೇಬಲ್ಲಿ, ಏನ್ ಸೇರ್ತಿದೀಯಾ ಅಂತೆಲ್ಲ ಕೇಳ್ಬಾರ್ದ ಅಂತ ಹೇಳ್ತಾಳೆ. ನಾನ್ ಕೇಳ್ದಮ್ಮ, ಆದ್ರೆ ಅವನು ಹೊಟ್ಟೋದ ಅಂತಾರೆ ಕುಸುಮ. ನನ್ಗೇನು ಗೊತ್ತಾಗ್ತಿಲ್ಲ ಮೀನಾ, ನಿಮ್ಮಪ್ಪ ಇರೋವರೆಗೂ ಈ ಕರ್ಮ ಎಲ್ಲ ನನ್ಗೆ ಗೊತ್ತಿರ್ಲಿಲ್ಲ, ಇದೆಲ್ಲ ನಮ್ಗೆ ತಟ್ಟಿರ್ಲೇ ಇಲ್ಲ. ಆದ್ರೆ ಈಗ ನೀನೇ ಅವನ್ಗೆ ಬುದ್ಧಿ ಹೇಳ್ಬೇಕು, ಅವನು ನಿನ್ ಮಾತನ್ನೇ ಕೇಳೋದು ಅಂತಾರೆ. ಇವನಿಗ್ ಬುದ್ಧಿ ಹೇಳಿದ್ರೆ ಏನಮ್ಮ ಪ್ರಯೋಜನ, ಇದಕ್ಕೆಲ್ಲ ಕಾರಣ ಆ ಕಾಗೆ ಸುಬ್ಬ, ಅವನಿಗ್ ನಾಕ್ ಬಿಟ್ಟು ನನ್ ತಮ್ಮನ್ ಸುದ್ದಿಗ್ ಬರ್ಬೇಡ ಅಂತ ಹೇಳ್ತೀನಿ ಅಂತಾಳೆ. ಏ ಮೀನಾ, ನೀನ್ ಅವ್ರ ಹತ್ರ ಎಲ್ಲ ಹೋಗ್ಬೇಡ, ಅವನು ಮೊದ್ಲೇ ಪರ್ಕಿ, ಅವ್ನ್ ಸರಿ ಇಲ್ಲ ಅಂತ ಹೇಳ್ದಾಗ ಮೀನಾ ಹೇಳ್ತಾಳೆ, ಇಲ್ಲ ಅಮ್ಮ ಇವನನ್ನ ಹೀಗೆ ಬಿಟ್ರೆ ಮಂಜುನ್ ಭವಿಷ್ಯನೇ ಹಾಳಾಗ್ಬಿಡುತ್ತೆ ಅಂತಾಳೆ ಮೀನಾ. ಈಗ್ಲೇ ಅವನ್ನ ವಿಚಾರಿಸ್ಕೋತೀನಿ ಅಂತ ಮೀನಾ ಕಾಗೆ ಸುಬ್ಬನ ಹತ್ರ ಹೋಗ್ತಿರ್ತಾಳೆ. ಮೀನಾ ಅಲ್ಲಿಗೆ ಹೋಗೋದ್ ಬೇಡ ಅಂತ ಕುಸುಮಾ ಅವರು ಹೇಳ್ತಿರ್ತಾರೆ. ಈ ಕಡೆ ಪೂಜಾ ಮತ್ತೆ ರೋಹಿಣಿ ದಿನೇಶ್ ಹೇಳಿದ ಲೊಕೇಶನ್ಗೆ ಬರ್ತಾರೆ. ಇಲ್ಲೇ ನಿಲ್ಸು ಗಾಡಿನ ಅಂತ ರೋಹಿಣಿ ಹೇಳ್ತಿರ್ಬೇಕಾದ್ರೆ ಅವನ ಹತ್ರ ಏನ್ ನಡ್ಕೊಂಡ್ ಹೋಗಕ್ಕಾಗುತ್ತಾ ಬಾ ಅಂತೇಳಿ ದಿನೇಶ್ ಇರೋ ಕಡೆ ಬರ್ತಾರೆ.
ಏನ್ ಕಲ್ಯಾಣಿ, ಹೇಳಿದ ತಕ್ಷಣ ಬಂದ್ಬಿಟ್ಟಿದ್ಯಾ ಅಂತಾನೆ. ನೀನ್ ಅಲ್ಲಿ ಬರ್ತಿದ್ರೆ ನನ್ ಕಡೆ ಬ್ಯಾಂಕೇ ಬರ್ತಿದೆ ಅನ್ಸ್ತಿದೆ ಅಂತಾನೆ. ಏಯ್, ಏನ್ ಓವರ್ ಆಗಿ ಮಾತಾಡ್ತಿದೀಯಾ, ತಗದ್ ಬಿಟ್ಟ ಅಂದ್ರೆ ಅಂತಾಳೆ ಪೂಜಾ. ನೀನ್ ಸುಮ್ನಿರಿ ಅಂತೇಳಿ ರೋಹಿಣಿ, ಏನೋ ನನ್ನ ಹತ್ರ ಬರೋಕ್ ಧೈರ್ಯ ಇಲ್ಲ ಅಂತ ನನ್ ಮಗನ ಹತ್ರ ಹೋಗಿದೀಯಾ, ಅವ್ನಿಗೇನಾದ್ರೂ ಹೆಚ್ಚು ಕಡಿಮೆ ಆಗ್ಬೇಕಲ್ಲ ಅವಾಗಿದೆ ನಿನ್ಗೆ ಅಂತಾಳೆ ರೋಹಿಣಿ. ಅರೆ ಏನ್ ಪ್ರೀತಿ, ನನ್ಗೂ ಹೆಂಡತಿ ಮಕ್ಳು ಎಲ್ರೂ ಇದ್ರು, ಆದ್ರೆ ನೀನೇ ಅವ್ರನ್ನ ನನ್ನನ್ ಬಿಟ್ಟು ಹೋಗುವಾಗ ಮಾಡ್ಬಿಟ್ಟೆ. ಹಾಗಂದಾಗ ಪೂಜಾ, ಮೂದೇವಿ ನಿನ್ನ ಹತ್ರ ಇರೋಕ್ಕಾಗ್ದೆ ಅವರೇ ಹೊಟ್ಟೋದ್ರು ಅಂತಾಳೆ. ಇಷ್ಟು ದಿನ ನೀನ್ ಟಾರ್ಚರ್ ಕೊಟ್ಟಿದೀಯಾ, ನಾನು ಅದನ್ನ ತಡ್ಕೊಂಡಿದೀನಿ, ಅದನ್ ಬಿಟ್ಟು ನನ್ ಮಗನ ಹತ್ರ ಏನಾದ್ರೂ ಹೋದ್ರೆ ಹಿಂದೆ ಮುಂದೆ ನೋಡ್ದೆ ನಾನೇ ನಿನ್ನನ್ನ ಕೊಂದಾಕ್ಬಿಡ್ತೀನಿ ಅಂತಾಳೆ. ಆಗ ದಿನೇಶ, ಯಾಕ್ ರೋಹಿಣಿ ಇಷ್ಟೊಂದ್ ಟೆನ್ಷನ್ ಆಗ್ತಿದೀಯಾ, ಮಗನ ಏನ್ ಮಾಡಕ್ಕಾಗತ್ತೆ, ನಾನ್ ಕೇಳಿದ್ನ ಕೊಟ್ಬಿಡು, ನಾನ್ ಪಾಡಿಗ್ ನಾನು ಹೊಟ್ಟೋಗ್ಬಿಡ್ತೀನಿ ಅಂತಾನೆ. ಏಯ್ ನಾಚಿಕೆ ಆಗಲ್ವೇನೋ ನಿನ್ಗೆ, ತಿಂಗ್ಳು ತಿಂಗ್ಳು ಬಂದು ಹೀಗೆ ಪ್ರಾಣ ತಿಂತೀಯಲ್ಲ ಅಂತ ಪೂಜಾ ಹೇಳ್ತಾಳೆ. ದಿನೇಶ್ ಹೇಳ್ತಾನೆ, ಸ್ವಲ್ಪ ದಿನದಿಂದ ನನ್ನನ್ನು ಯಾರೋ ಅಟ್ಯಾಕ್ ಮಾಡಿದ್ರು, ಅದೇನಕ್ಕೆ ಅಟ್ಯಾಕ್ ಮಾಡಿದ್ರು ಅಂತ ನನ್ಗೆ ಇನ್ನೂ ಗೊತ್ತಿಲ್ಲ, ಅವನ ನನ್ನ ಮಧ್ಯೆ ಯಾವ ಸಮಸ್ಯೆನೂ ಇಲ್ಲ, ಯಾವ್ದೋ ಕೇಸ್ ಮೇಲೆ ನಾನ್ ಜೈಲ್ಗೆ ಹೋಗ್ಬೇಕಾಗ್ ಬಂತು, ಸರಿ ಬಿಡು ಅದೆಲ್ಲ ನನ್ ಸಮಸ್ಯೆ. ಹಾಗಂದಾಗ ರೋಹಿಣಿ, ಎಲ್ಲಾನು ಮರ್ತು ಸುಮ್ನೆ ಇರ್ದೆ ನನ್ ಮಗನ ಹತ್ರ ಯಾಕೆ ಹೋಗಿದೆ ಅಂತಾಳೆ. ಏನ್ ಮಾಡೋದು ರೋಹಿಣಿ, ಜೀವನ ನಡಿಬೇಕಲ್ಲ, ನಾನ್ ಜೈಲ್ಗೆ ಹೋಗೋಕ್ ಮುಂಚೆ ಹೇಗೋ ಸ್ಮಾರ್ಟ್ ಬಿಸ್ನೆಸ್ ಮಾಡೋಣ ಅಂತ ಅನ್ಕೊಂಡಿದ್ದೆ, ಆದ್ರೆ ನಾನು ಜೈಲಿಗೆ ಹೊರ್ಟೋಗ್ಬಿಟ್ಟೆ, ಅದು ನನ್ನ ಹೆಂಡತಿಗೂ ಗೊತ್ತಿಲ್ಲ, ಅವಳು ಊರಲ್ಲಿದ್ದಾಳೆ. ನೀನ್ ಮಲೇಷಿಯಾಗ ಹೋಗಿದ್ದೀನಿ ಅಂತ ಹೇಗ್ ಸುಳ್ಳು ಹೇಳ್ದ್ಯೋ, ನಾನು ಹಾಗೆ ಸಿಂಗಾಪುರ್ಗೆ ಹೋಗಿದ್ದೀನಿ ಅಂತ ಸುಳ್ಳು ಹೇಳ್ದೆ. ಆದ್ರೆ ಅವಳು ನನ್ ಗಂಡ ಸಿಂಗಾಪುರ್ನಲ್ಲಿದ್ದಾನೆ, ಒಳ್ಳೆ ದುಡ್ಡು ಸಂಪಾದನೆ ಮಾಡಿ ನನ್ ಕಳಿಸ್ತಿದ್ದಾನೆ ಅಂತ ಅನ್ಕೊಂಡಿದ್ದಾಳೆ. ಆದ್ರೆ ನಾನು ಅವಳು ಇರೋಕೆ ಅಂತ ಒಂದ್ ಅಪಾರ್ಟ್ಮೆಂಟ್ ಅಲ್ಲಿ ಮೂವತ್ತು ಲಕ್ಷದ ಒಂದು ಫ್ಲಾಟ್ ನೋಡಿದೀನಿ, ಸಿಂಗಲ್ ಬೆಡ್ರೂಮ್ ಇದೆ ಅದ್ರಲ್ಲಿ ಅಂದಾಗ ಪೂಜಾ ಹೇಳ್ತಾಳೆ, ಅದಕ್ಕೆ ಏನ್ ರಿಯಲ್ ಎಸ್ಟೇಟ್ ಮಾಡ್ಬೇಕು ಅಂತ ಅನ್ಕೊಂಡಿದೀಯಾ ಅಂತಾಳೆ. ಅದೆಲ್ಲ ಏನು ಇಲ್ಲ ರೋಹಿಣಿ, ತಿಂಗಳ ತಿಂಗಳ ಬಂದು ನಾನು ನಿನ್ನ ಕಾಡೋದ್ನೆಲ್ಲ ಬಿಟ್ಬಿಡ್ತೀನಿ, ಒಟ್ಟಿಗೆ ಫೈನಲ್ ಸೆಟ್ಲ್ಮೆಂಟ್ ಮೂವತ್ತು ಲಕ್ಷ ರೂಪಾಯಿ ಕೊಟ್ಬಿಡು ಅಂತಾನೆ. ಆಮೇಲೆ ನೀನ್ ಯಾರು ಅಂತಾನೂ ಗೊತ್ತಿಲ್ಲ ಅಂತ ಹೇಳ್ತೀನಿ ಅಂದಾಗ ಏಯ್ ಅಂತಾಳೆ. ಮಾತಾಡ್ಬೇಡ ನೀನು, ನಾನೇನ್ ದುಡ್ಡಿನ ಮರ ಹಾಕಿದೀನ, ಮೂವತ್ತು ಲಕ್ಷ ರೂಪಾಯಿನ ನಾನು ಎಲ್ಲಿಂದ ತರ್ಲಿ ಅಂತಾಳೆ ರೋಹಿಣಿ. ನಿನ್ ಗಂಡ ಒಳ್ಳೆ ಬಿಸ್ನೆಸ್ ಮ್ಯಾನ್ ಅಲ್ವಾ ಕಲ್ಯಾಣಿ, ಒಳ್ಳೆ ಶೋರೂಮ್ ಇಟ್ಟಿದ್ದಾನೆ ಅಂದಾಗ ಆಗ ರೋಹಿಣಿ, ಏಯ್ ನೀನ್ ಕೇಳ್ ಕೇಳ್ದಾಗೆಲ್ಲ ನನ್ನ ಬ್ಲಾಕ್ ಮೇಲ್ ಮಾಡಿ ತಿಂಗ್ಳು ತಿಂಗ್ಳು ದುಡ್ಡು ಇಸ್ಕೊಂಡಿದೀಯ, ಮತ್ತೆ ಮೂವತ್ ಲಕ್ಷ ರೂಪಾಯಿ ಬೇರೆ ಕೊಡ್ಬೇಕಾ ಅಂತಾಳೆ. ಕೊಟ್ಬಿಡು ಅಂತ ಹೇಳ್ದಾಗ, ಏ ಕೇಳು, ನಾನ್ ಇನ್ಮೇಲೆ ನಿನ್ಗೆ ದುಡ್ಡು ಕೊಡಕ್ ಆಗಲ್ಲ, ಎಲ್ಲಾದ್ರೂ ರೆಕಮೆಂಡ್ ಮಾಡಿ ಕೆಲ್ಸ ಕೊಡಿಸ್ತೀನಿ ಹೋಗು ಅಂತಾಳೆ. ಅಯ್ಯೋ ನನ್ ಕೆಲ್ಸ ಮಾಡೋದು ಅಂದ್ರೇನೆ ಅಲರ್ಜಿ ಅಂತಾನೆ. ನಾನ್ ಕೇಳ್ ಕೇಳ್ದಾಗೆಲ್ಲ ದುಡ್ಡು ಕೊಡೋ ಎ ಟಿ ಎಂ ಮಿಷಿನ್ ಇಲ್ಲಿ ಇರ್ಬೇಕಾದ್ರೆ ನಾನ್ ಯಾಕೆ ಕೆಲ್ಸಕ್ಕೆ ಹೋಗ್ಬೇಕು ಅಂತಾನೆ ದಿನೇಶ. ನೀನು ಕೂತ್ಕೊಂಡ್ ತಿಂದು ಅಭ್ಯಾಸ ಆಗ್ಬಿಟ್ಟಿದೆ ಅಲ್ವಾ ಅಂತಾಳೆ ಪೂಜಾ. ಇವ್ನಿಗೆ ಮಾತಾಡ್ತಾನೆ ಇಲ್ಲಿ, ನಡಿ ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂತಾಳೆ ಪೂಜಾ. ಏನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀರಾ, ಹೋಗ್ ಕೊಡೋಗಿ, ಧಾರಾಳವಾಗಿ ಕೊಡಿ, ಒಂದ್ ಕುಟುಂಬನ ಏಮಾರ್ಸಿ ಸಂಸಾರ ಮಾಡ್ತಿರೋದು ಇವಳು. ಇಲ್ಲಿ ಕೇಳು ಕಲ್ಯಾಣಿ, ದುಡ್ಡು ಕೊಟ್ಬಿಟ್ರೆ ನಿಮ್ ಜೀವನ ನಿನ್ಗೆ ಉಳಿಯುತ್ತೆ, ಇಲ್ಲ ನೇರವಾಗಿ ನಿಮ್ ಮನೆಗೆ ಹೋಗಿ ಇರೋ ಸತ್ಯನೆಲ್ಲ ದುಡ್ಡಿಲ್ಲ ಅಂತಾಳೆ. ದುಡ್ಡಿಲ್ಲ ಅಂದ್ರೆ ಏರ್ಪಾಡ್ ಮಾಡು ಅಂತಾನೆ ದಿನೇಶ. ನೀನ್ ಎಷ್ಟೊಂದ್ ಬುದ್ಧಿವಂತೆ ಇದೀಯ, ಒಂದ್ ಕುಟುಂಬನ ಏಮಾರ್ಸಿ ಜೀವನ ಮಾಡ್ತಿದೀಯ, ಅಂತದ್ರಲ್ಲಿ ಮೂವತ್ ಲಕ್ಷ ರೂಪಾಯಿ ತರಕ್ಕಾಗಲ್ಲ ಅಂದ್ರೆ ನಂಬಕ್ಕಾಗುತ್ತಾ ಅಂತಾನೆ. ಕಲ್ಯಾಣಿ, ನನ್ಗೆ ಮೂವತ್ ಲಕ್ಷ ರೂಪಾಯಿ ಕೊಟ್ಬಿಡು, ನಮ್ ಡೀಲ್ ಇಲ್ಲಿಗೆ ಕ್ಲೋಸ್ ಆಗ್ಬಿಡುತ್ತೆ ಅಂತಾನೆ. ಇದೆಲ್ಲ ನಿನ್ಗೆ ಸಿಲ್ಲಿ, ಹಾಗಂದಾಗ ರೋಹಿಣಿ ನನ್ ಮಾತ್ ಕೇಳು ಸ್ವಲ್ಪ ಅಂತಾಳೆ. ನೀನ್ ಮೊದ್ಲು ನನ್ ಮಾತ್ ಕೇಳು, ಸ್ವಲ್ಪ ಟೈಮ್ ತಗೋಬೇಕಾದ್ರೆ ನನ್ಗೆ ದುಡ್ಡು ಕೊಡೋದ್ರ ಬಗ್ಗೆ ಯೋಚನೆ ಮಾಡು, ಬರ್ತೀನಿ ಅಂತೇಳಿ ಹೋಗ್ತಾನೆ. ನೀನ್ ಹೋಗ್ತಿದಂಗೆ ಸತ್ತೋಗ್ತೀಯ ಹೋಗು ಅಂತ ಪೂಜಾ ಬೈಕೋತಿರ್ತಾಳೆ. ಏನೇ ಇವನು ಬ್ಯಾಂಕ್ ಅಲ್ಲಿ ಲೋನ್ ಅಪ್ಲೈ ಮಾಡೋ ತರ ಮೂವತ್ ಲಕ್ಷ ರೂಪಾಯಿ ಕೇಳ್ಬಿಟ್ಟು ಹೋಗ್ತಿದ್ದಾನೆ ಅಂತಾಳೆ. ನನ್ಗಿರೋ ಸಮಸ್ಯೆಗಳು ಸಾಲದು ಅಂತ ಇವನ್ ಬೇರೆ ಟಾರ್ಚರ್ ಕೊಡ್ತಿದ್ದಾನೆ ಅಂತಾಳೆ ರೋಹಿಣಿ. ಈಗ ಏನೇ ಮಾಡೋದು ಅಂತ ಹೇಳಿದಾಗ ಇದಕ್ಕಿರೋದು ಒಂದೇ ದಾರಿ, ಮತ್ತೆ ಆ ಕಾಗೆ ಸುಬ್ಬನ ಹತ್ರ ಹೋಗೋಣ ನಡಿ ಅಂತಾಳೆ. ಕಾಗೆ ಸುಬ್ಬನ ಹತ್ರನ ಅಂದಾಗ ಅವನಿಂದಾನೇ ಇವನು ಜೈಲಿಗೆ ಹೋಗಿದ್ದು, ಮತ್ತೆ ಇವನು ಎಡೆಮುರಿ ಕಟ್ಬೇಕು ಅಂದ್ರೆ ಅವನ ಹತ್ರನೇ ಹೋಗ್ಬೇಕು ಅಂತಾಳೆ. ನಡಿ ಹೋಗೋಣ ಅಂತೇಳಿ ಪೂಜಾ ರೋಹಿಣಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಕಾಗೆ ಸುಬ್ಬ ಅವನ ಹುಡುಗ್ರ ಜೊತೆ ಸೇರಿ ಲೆಕ್ಕ ನೋಡ್ತಿರ್ತಾನೆ. ಆ ಮಂಜ ಇದ್ದಿದ್ರೆ ಕರೆಕ್ಟ್ ಆಗಿ ಲೆಕ್ಕ ಹಾಕ್ತಿದ್ದ, ಇದ್ಯಾಕೋ ಲೆಕ್ಕನೇ ಸರಿ ಬರ್ತಿಲ್ಲ, ಮೊದ್ಲು ಹೋಗಿ ಮಂಜನ್ಗೆ ಫೋನ್ ಮಾಡು ಅಂತ ಹೇಳ್ತಾನೆ. ಅವನನ್ನ ಬರಕ್ ಹೇಳು ಅಂತ ಹೇಳ್ದಾಗ ಮೀನಾ ಅಲ್ಲಿಗ್ ಬಂದು ಯಾಕೆ ಒಳ್ಳೆ ಅಂತರ ನಾಟ್ಕಾಡಿ ಅವನು ಮೋಸ ಮಾಡಕ ಅಂತಾಳೆ. ಕಾಗೆ ಸುಬ್ಬನ ಹುಡ್ಗ ಬಂದ್ಬಿಟ್ಟು ಅಣ್ಣ ಎಷ್ಟ್ ಹೇಳಿದ್ರು ಇವ್ರು ಒಳಗ್ ಬಂದ್ಬಿಟ್ರು ಅಂತಾನೆ. ಬರ್ಲಿ ಬಿಡು, ಅವರು ನಮ್ಗೆ ಅಕ್ಕನೇ ಆಗ್ಬೇಕು ಅಂತಾನೆ. ಏ ಹೋಗೋ ಟೀಗೆ ಹೇಳು ಅಂತ ಹೇಳ್ತಾನೆ. ಏ ಛೀ, ಈ ತರ ನಾಟಕ ಆಡಿ ಆಡಿ ಮಂಜುನ ಏ ಮಾರಿಸ್ತಿದ್ಯಾ ಅಲ್ವಾ? ಏನಕ್ಕ ಯಾಕೆ ಈ ತರ ಮಾತಾಡ್ತಿದ್ದೀರಾ, ನಾನು ಅವ್ನ್ ಫ್ರೆಂಡು ಅಂತಾನೆ. ಹಾ ಫ್ರೆಂಡ್ ಮಾಡೋ ಕೆಲ್ಸನ ಇದು, ಅವ್ನಿಗೆಲ್ಲ ಬರೀ ಕೆಟ್ಟ ಕೆಲ್ಸನೇ ಕಳ್ಸಿದೀಯಾ. ಏನಕ್ಕ ಈಗ ಹೇಳ್ತಿದೀರಾ, ಅವ್ನ್ ಮಾಡೋ ಕೆಲ್ಸಕ್ಕೆ ನಾನ್ ತಿಂಗಳ ತಿಂಗಳ ಸಂಬಳ ಕೊಡ್ತಿದೀನಿ, ನಾನ್ ಕೆಟ್ಟವನ ಅಂತಾನೆ. ದುಡ್ಡು ಕೊಟ್ಬಿಟ್ರೆ ನೀನ್ ತುಂಬಾ ಒಳ್ಳೆನಾಗ್ಬಿಡ್ತೀಯಾ, ಅವನಿಗಾಗ್ಲೇ ನಿನ್ ಜೊತೆ ಸೇರಿ ಸಿಗರೆಟ್ನೆಲ್ಲ ಸೇದೋದ್ನ ಕಲ್ತಿದ್ದಾನೆ, ಅದಕ್ಕೆ ಏನಕ್ಕ ಈಗ ಪಬ್ ನಲ್ಲಿ ಯಾರೋ ಸಿಗರೆಟ್ ಕೊಟ್ಟಿರ್ಬೇಕು ಅಂತಾನೆ. ನಾಚಿಕೆ ಆಗಲ್ವಾ ನಿಮ್ಗೆ, ಒಬ್ಬ ಚಿಕ್ಕ ಹುಡ್ಗನ್ ಭವಿಷ್ಯನ ಹಾಳ್ ಮಾಡ್ತಿದ್ದೀರಲ್ಲ ಅಂತಾಳೆ ಮೀನಾ. ಏಯ್ ಏನೋ ರೋದ್ನೆ ಇವ್ರದು, ಏನೋ ಮಂಜುನಕ್ಕ ಅಂತ ಸುಮ್ನೆ ಇದೀನಿ, ಅವನ್ಗೆ ನಾನ್ ಸಿಗರೇಟ್ ಕೊಟ್ಟು ಹಾಳ್ ಮಾಡ್ಬೇಕಾ, ಅವನಿಗೆ ಬೇಕು ಅನ್ಸಿದ್ರೆ ಅವನೇ ತಗೋತಾನೆ ಅಂತಾನೆ. ಅದೆಲ್ಲ ಅವನಿಷ್ಟ ಅಂತ ಹೇಳ್ತಾನೆ. ಆಗ ಮೀನಾ, ನಮ್ಮ ಅಪ್ಪ ಅಮ್ಮ ಅವನಿಗೆ ಚೆನ್ನಾಗಿ ಬುದ್ಧಿ ಕಲಿಸಿದಾರೆ, ನಿನ್ ಜೊತೆ ಸೇರಿದ್ಮೇಲೆ ಅವನಿಗೆ ಹಾಳಾಗಿರೋದು ಅಂತಾಳೆ. ಅವನು ಕೆಟ್ಟೋಗ್ಬಾರ್ದು, ಚೆನ್ನಾಗಿರ್ಬೇಕು ಅಂದ್ರೆ ತಗೊಂಡೋಗಿ ಫ್ರಿಜ್ ಅಲ್ಲಿ ಇಡಿ ಅವನನ್ನ, ಇಲ್ ಬಂದೆಲ್ಲ ಹೇಳ್ಬೇಡಿ ಅಂತಾನೆ ಕಾಗೆ ಸುಬ್ಬ. ಏನೋ ಜಾಸ್ತಿ ಮಾತಾಡ್ತಿದೀಯಾ, ಇನ್ಮೇಲೇನಾದ್ರೂ ನನ್ ತಮ್ಮನ್ ತಂಟೆಗ್ ಬಂದ್ರೆ ಏ ಪೊರ್ಕಿ ನಾಯಿ ಚಪ್ಲಿ ಹೊಡಿತೀನಿ ನಿನಗೆ ಅಂತಾಳೆ ಮೀನಾ. ಏಯ್ ನಾನು ನೋಡ್ತಾನೆ ಇದ್ದೀನಿ, ಫ್ರೆಂಡ್ ಅಕ್ಕ ಅಂತ ಸುಮ್ನೆ ಇದ್ದೀನಿ, ಇನ್ಮೇಲೆ ನಿನ್ಗೆ ಆ ಮರ್ಯಾದೆನೂ ಸಿಗಲ್ಲ, ಸುಮ್ನೆ ಇದ್ರೆ ಓವರ್ ಆಗಿ ಮಾತಾಡ್ತಾಳೆ, ಹೋಗೇಲೆ ಇಲ್ಲಿಂದ ಅಂತಾನೆ ಕಾಗೆ ಸುಬ್ಬ. ಯಾರನ್ನ ಹೋಗೇಲೆ ಅಂತಿದೀಯಾ ಲೋಫರ್ ಅಂತೇಳಿ ಮೀನಾ ಕಾಗೆ ಸುಬ್ಬನ್ಗೆ ಹೊಡಿಯಕ್ ಹೋಗ್ತಾಳೆ. ನಿನ್ನನ್ನೇ ಕಣೆ ಅಂದಿದ್ದು ಅಂತ ಕಾಗೆ ಸುಬ್ಬ ಮೀನಾ ಕೈ ಹಿಡ್ಕೊಂಡು ಹೋಗೇಲೆ ಅಂತ ಮೀನಾನ ಜೋರಾಗಿ ತಳ್ತಾನೆ. ಮೀನಾ ಕೆಳಗ್ ಬಿದ್ದಾಗ ಅವಳ ತಲೆ ಗೋಡೆಗೆ ಹೊಡೆಯುತ್ತೆ. ಮಂಜುನ ಅಕ್ಕ ಅಂತ ಸುಮ್ನಿದೀನಿ, ಇಲ್ಲಾಂದ್ರೆ ಕತೆನೇ ಬೇರೆ ಆಗ್ತಿತ್ತು, ಸುಮ್ನೆ ಹೋಗ್ಬಿಡು ಅಂತಿರ್ತಾನೆ. ಏನೋ ನನ್ ಮೇಲೆ ಕೈ ಮಾಡ್ತೀಯಾ ಪೊರ್ಕಿ ನಾಯಿ ಅಂತ ಮೀನಾ ಮತ್ತೆ ಎದ್ದೇಳ್ತಾಳೆ. ಕಾಗೆ ಸುಬ್ಬ ಮತ್ತೆ ಅವಳ ಮೇಲೆ ಕೈ ಮಾಡ್ಬೇಕು ಅಂತ ಹೋದಾಗ ಅಷ್ಟರಲ್ಲಿ ಸೂರ್ಯ ಬಂದು ಕಾಗೆ ಸುಬ್ಬನ ಹುಡುಗನ ಜೋರಾಗಿ ತಳ್ತಾನೆ. ನನ್ನ ಹೆಂಡತಿ ಮೇಲೆ ಕೈ ಮಾಡ್ತೀಯೇನೋ ಅಂತ ಕಾಗೆ ಸುಬ್ಬನ್ ಹಿಡ್ಕೊಂಡ್ ಚೆನ್ನಾಗ್ ಹೊಡಿತಾನೆ. ರೀ ಬೇಡ ಬನ್ನಿ ಬನ್ನಿ ಅಂತ ಮೀನಾ ಹೇಳ್ತಿರ್ತಾಳೆ. ನನ್ನ ಹೆಂಡತಿ ಮೇಲೆ ಕೈ ಮಾಡುವಷ್ಟು ಧೈರ್ಯ ಬಂದ್ಬಿಡ್ತಾ ನಿನ್ಗೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ.